ಭೂಮಿ ಬೇಕು.
ಭೂಮಿ ಬೇಕು.
ಹಲವಾರು ವಿಚಾರಣೆಗಳು ಕೂಡ ಸುದೀರ್ಘವಾಗಿ ಚರ್ಚೆಯನ್ನ ತಾವು ಮಾಡಿದ್ರಿ. ನಾನು ಹಿಂದೆ 2018ರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಕೆಲವರು ಬಾಂಡೆಡ್ ಲೇಬರ್ಸ್ನ ರಿಲೀಸ್ ಮಾಡೋಕ್ಕೆ ನಮ್ಮ ತಾಲೂಕಿನ ವತಿಯಿಂದ, AC ಅವರ ವತಿಯಿಂದ ಸುಮಾರು ಒಂದು 80 ಜನಕ್ಕೂ 90 ಜನಕ್ಕೂ ಅಂಬೇಡ್ಕರ್ ಭವನದಲ್ಲಿ ಬಿಡುಗಡೆ ಪತ್ರವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ತಾವು ಹೇಳ್ದಂಗೆ ತಮ್ಮ ಸಂಘಟನೆ ಮುಖಾಂತರ ಸುಮಾರು 1,500 ಜನ ಈ ತಾಲೂಕಿನಲ್ಲಿ ಇದ್ದಾರೆ ಅಂತ ಕೂಡ ತಾವು ಹೇಳಿದ್ರಿ. ಟೋಟಲ್ ಆಗಿ ಕರ್ನಾಟಕದಾದ್ಯಂತ 7,000 ಜನ ಜೀತ ವಿಮುಕ್ತಿ ಪದ್ಧತಿಯಲ್ಲಿ ಇರ್ತಕ್ಕಂಥದ್ದನ್ನ ಸರ್ಕಾರ ಈಗ ಆಲ್ರೆಡಿ ಗಮನದಲ್ಲಿ ಇಟ್ಕೊಂಡಿದೆ. ಅದರಿಂದ ಈ ಒಂದು ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಬಜೆಟ್ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ನಮ್ಮ ಸರ್ಕಾರ ಬಹಳ ಅತ್ಯುತ್ತಮವಾದಂಥ ಕೆಲಸವನ್ನ ನಾವು ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ ನಾವು ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತೀವಿ. ಈಗ ಆಲ್ರೆಡಿ ಇರ್ತಕ್ಕಂಥವ್ರಿಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಮಾತನ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಜೀತ ದಿಂದ ಹೊರಗಡೆ ಬರಕ್ಕೆ ಒಂದು ಶಾಸನನ ರಚನೆಯನ್ನ ಮಾಡಿ, ಒಂದು ರೂಲ್ಸ್ನ ಮಾಡಿ, ಪ್ರತಿಯೊಂದಕ್ಕೂ ಕೂಡ ಒಂದು ಕಾನೂನನ್ನ ತಂದು ತಾವು ಜೀತದಿಂದ ಹೊರಗಡೆ ಬರಬೇಕು ಅಂತ ಹೊಸ ಕಾನೂನನ್ನು ತಂದು ಇವತ್ತು ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದರಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಯಾಕಂದ್ರೆ ಹೆಣ್ಮಕ್ಳಿಗೂ ಕೂಡ ಹಕ್ಕನ್ನ ಕೊಟ್ಟಿರ್ತಕ್ಕಂಥದ್ದು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ಹೋರಾಟವನ್ನ ನಡೆಸಿ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೂಡ ನೀಡಿದ್ದಾರೆ. ಅಂತ ಸಂದರ್ಭದಲ್ಲಿ ಕೆಲವೊಂದು ಎಲ್ಲರಿಗೂ ಕೂಡ ಅಧಿಕಾರಿ ಅವಧಿಯಲ್ಲಿ ಒಂದು ಕಡೆ ಕೆಲವರಿಗೆ ಅನುಕೂಲ ಆಗ್ಬೋದು, ಕೆಲವರಿಗೆ ಅನಾನುಕೂಲ ಆಗ್ಬೋದು. ಈಗ ಆಲ್ರೆಡಿ ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಎಲ್ಲಾ ಸವಲತ್ತನ್ನು ಕೂಡ ಕೊಟ್ಟಿದ್ದೀವಿ. ಉದಾಹರಣೆಗೆ ಡಿ ದೇವರಾಜ ಅರಸು ಅವರು ಉಳುವನೆ ಭೂಮಿಯ ಒಡೆಯ ಅಂತ ಮಾಡಿದ್ರು. ಯಾರ್ಯಾರು ಭೂಮಿಯನ್ನ ಉಳ್ತಾರೆ, ಇಡೀ ದೇಶದಲ್ಲಿ ಯಾರು ಕೂಡ ಮಾಡಕ್ಕಾಗ್ಲಿಲ್ಲ. ಯಾರ್ಯಾರು ಭೂಮಿಯನ್ನ ಉಳ್ತಿರೋರ್ಗೆ ಭೂಮಿಯನ್ನ ಕೊಡ್ತಕ್ಕಂಥದ್ದನ್ನ ನಾವು ಮಾಡಿದ್ವಿ.